ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ, ನೀವು ಕೂಡ ಆರಾಮಿದ್ದೀರಿ ಅಂತ ಭಾವಿಸ್ತಾ ಬರೀ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ದೇವ್ರ ದೀಪ ಅದೆಲ್ಲ ಹಚ್ಚಿ ನೋಡ್ರಿ ಫ್ರೆಂಡ್ಸ. ಬರೀ ಚಾ ಕೊಡಮಿ. ನಿಂಗ ಚಾ ಬೇಕು?
ನಿಂಗ ನಿಂಗ ನಂಗ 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 ಮಮ್ಮಿ.
ಓ.
ನಂಗೆ
ನಿಂಗೆ ಬೇಕು?
ನಂಗೆ.
ಮೈ ಗಾಡ್. ಚಾ ಎಲ್ಲ ಕುಡಿಯೋದಾಯ್ತು ರೀ. ನಾಷ್ಟ ಮಾಡಿ ತಿಂದು ಆಮ್ಯಾಗ ಬ್ಯಾಳೆ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ. ನೀರು ಬಿಸಿ ಬಿಸಿ 2 ಗ್ಲಾಸ್ ಬ್ಯಾಳೆ ತಗೋತೀನಿ. ಈಗ ನೀರು ಬಿಸಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ, ಬ್ಯಾಳೆ ಹಾಕ್ತೀನಿ. ಬ್ಯಾಳೆ ಹಾಕಿ ಒಂದು 5 ವಿಸಿಲ್ ತಗೋದು. ಕುಕ್ಕರ್ ಚಂದ ಇತ್ತಂದ್ರೆ ಒಂದು 2-3 ಕುದಿತದ್ರಿ ಫ್ರೆಂಡ್ಸ. ನಾನು ಒಂದು 5 ತೊಗೊಂಡೆ ನೋಡ್ರಿ. ಈಗ ಹಿಟ್ಟು ನಾದುತ್ತೀನಿ ನೋಡ್ರಿ ಫ್ರೆಂಡ್ಸ. ಹಿಟ್ಟು ಚಂದ ನಾದ್ಬೇಕ್ರಿ. ಈಗ ಈ ಹದಕ್ಕೆ ನಾದೀನಿ ನೋಡ್ರಿ. ಹಿಟ್ಟು ಏನ ಚಂದ ನೆನಿತದ್ರಿ ನೀರದ ಜಾಂಗತನ. ಈಗ ವಿಸಿಲ್ ಹೋಗ್ಯದ, ನೀರು ಜಾಂಗ. ಬ್ಯಾಳಿ ಬೆಲ್ಲ ಚಲೋ ಕುದ್ದಾವ್ರಿ. ನೋಡ್ತಿರ್ಬೋದು ನೀವು ಎಷ್ಟು ನುಣ್ಣಗೆ ಕುದ್ದಾವ ಬ್ಯಾಳಿ. ಈಗ ನೀರು ಜಾಂಗಮ್ರಿ ಆಂಬ್ರು ಮಾಡಕ್ಕೆ ಆಂಬ್ರು ಕಟ್ಟಕ್ಕೆ ಕರಿತಾರೆ. ಈಗ ಎಲ್ಲ ಜಾಂಗದಾದ ಬಳಿಕ ಬೆಲ್ಲ ಹಾಕ್ಬೇಕು ನೋಡ್ರಿ. ಈಗ ಬೆಲ್ಲ ಎಲ್ಲ ಸಣ್ಣ ಮಾಡಿಟ್ಟು ನೋಡ್ರಿ ಫ್ರೆಂಡ್ಸ. ಬೆಲ್ಲ ಚಂದ ಕುದಿಬೇಕ್ರಿ. ಬೆಲ್ಲದ ನೀರು ನೀರು ಬಿಡ್ತದ್ರಿ, ಅದೆಲ್ಲ ಚಂದ ಕುದಿಬೇಕು ನೋಡ್ರಿ. ನೀರು ಬಿಡ್ತದ್ರಿ ಅದು, ಏನ ನನಗೆ ಬೆಲ್ಲ ಕರಗಿಲ್ರಿ ಅದು. ಸೋಪ್ ಹಾಕೋತೀನಿ ನೋಡ್ರಿ ಫ್ರೆಂಡ್ಸ. ನೀವು ಕುಟ್ಟು ಹಾಕ್ರಿ, ನಾನು ಹಾಗೆ ಹಾಕೀನಿ. ಬಿಡ್ತು ನೋಡ್ರಿ ಈಗ ನೀರು. ಅದೆಲ್ಲ ಏನ ಗಟ್ಟಿ ಬರ್ತದೆ ರೀ. ಗಟ್ಟಿ ಆದ ಬಳಿಕ ಹೂರಣ ಅರಿಯೋದು ರೀ ಫ್ರೆಂಡ್ಸ. ಅದು ಬಿಸಿ ಬಿಸಿ ಇರಬೇಕಾದ್ರೆ ಹೂರಣ ಅರಿಬೇಕು ರೀ, ಇಲ್ಲಾಂದ್ರೆ ತಣ್ಣಗಾದ ಬಳಿಕ ಜರ ಜುಮ್ ಹತ್ತಿತ್ತದ ರೀ. ಅದಕ್ಕೆ ಬಿಸಿ ಬಿಸಿ ಇರಬೇಕಾದ್ರೆ ಹಾಗೆ ಅರ್ಲಿತೀನಿ ರೀ. ಈಗ ಹೋಳ್ಗೆ ಹಚ್ಚಿ ಹ್ಯಾಂಗೆ ಮಾಡ್ತಾರಂತ ತೋರಿಸ್ತೀನಿ ನೋಡ್ರಿ. ಹೋಳ್ಗೆ ಮಾಡೋದ್ ಬಳಿಕ ವಿಡಿಯೋ ಮಾಡೀನಿ ಅನ್ಕೋಬೇಡ್ರಿ, ಮಾಡೀನಿ. ಬಟ್ ಫಸ್ಟಿಗೆ ಹಚ್ಚಿ ಮಾಡೋದು ವಿಡಿಯೋ ತೊಗೊಂಡಿರಲಿಲ್ಲ, ಅದಕ್ಕೆ ಫಸ್ಟ್ ಆ್ಯಡ್ ಮಾಡೀನಿ. ಹಚ್ಚಿ ನೋಡ್ರಿ ಯಾವ ರೀತಿ ಮಾಡಬೇಕು, ಹಚ್ಚಿ ನೋಡ್ರಿ ಯಾವ ರೀತಿ ಮಾಡುತ್ತೀನಿ ಅಂಥೇಳಿ. ಈ ಥರ ಮಾಡ್ಕೊಂಡು ಹೋಳ್ಗೆ ಮಾಡೋದು ನೋಡ್ರಿ ಫ್ರೆಂಡ್ಸ.
ಹೋಳ್ಗಿನೂ ಮಸ್ತ್ನಾಗಿ ಬಂದವ್ರಿ. ಒಂದೇನೋ ಹರಿದಿತ್ರಿ ಹೋಳ್ಗೆ. ಉಳ್ಳಾಗಡ್ಡಿ ಹೆಚ್ಚಿ ತೆವಿ ಇಲ್ಲಿ ಉಳ್ಳಾಗಡ್ಡಿ ಯಾಕೆ ಸುಲಿತೀನಿ ಅಂದ್ರೆ ಫ್ರೆಂಡ್ಸ, ಹೋಳ್ಗೆ ತೆಮಿಗೆ ಹತ್ತು ಅಂದ್ರೆ ಅಲ್ರಿ ಹೋಳ್ಗೆ ಎಲ್ಲ ಮುರಿತಾವಲ್ರಿ. ಉಳ್ಳಾಗಡ್ಡಿ ಹಚ್ಚಿ ಒರೆಸಿದ್ವಿ ಅಂದ್ರೆ ಹೋಳ್ಗೆ ಮುರಿಯಲ್ಲ ಅಂತ ಹೇಳಿ. ಹೋಳ್ಗೆ ಮಾಡೋದನ್ನ ಆಲ್ರೆಡಿ ವಿಡಿಯೋ ಹಾಕೀನಿ ಫ್ರೆಂಡ್ಸ. ಬಟ್ ಬ್ಯಾಳಿ ಕುದಿಸೋದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ದಿಲ್ಲ, ಹೇಳಿದಿಲ್ಲ. ಈಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳಿದ್ದೀನಿ, ಹೇಳಿ ಹಾಕೀನಿ ನೋಡ್ರಿ ಫ್ರೆಂಡ್ಸ. ನೋಡಿರಿ ಹೆಂಗೆ ಬಂದವು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಇದು
ಬಡವರ ಮನೆ ಹಬ್ಬದ ಊಟ ನೋಡ್ರಿ ಫ್ರೆಂಡ್ಸ, ಹೆಂಗದ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೋಳ್ಗೆ ಪೂರ್ತಿ ರೆಸಿಪಿ ಹಾಕೀನಿ, ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.